ಉಡುಪಿಯಲ್ಲಿ ಪ್ರಥಮವಾಗಿ ಮರದ ಗಾಣದ ಕೊಬ್ಬರಿ ಎಣ್ಣೆಯನ್ನು ಸ್ಟಾರ್ಟ್ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಇಸ್ವಿಯಲ್ಲಿ. ನಮ್ಮ ಹತ್ರ ಮರದ ಗಾಣದ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಶೇಂಗಾ, ಸಾಸಿವೆ, ಬಾದಾಮ್, ಸನ್ಫ್ಲವರ್, ಸ್ಯಾಫ್ಲವರ್, ಕ್ಯಾಸ್ಟರ್ ಹೀಗೆ ಏಳೆಂಟು ಬಗೆಯ ಎಣ್ಣೆಗಳನ್ನು ನಾವು ಮಾಡ್ತೇವೆ. ಎಲ್ಲ ನಿಮಗೆ ಲೈವ್ ಆಗಿ ಮಾಡ್ತೇವೆ, ಎಲ್ಲರ ಎದುರುಗಡೆ ಮಾಡಿ ಯಾವಾಗಲೇ ಮಾಡಿ ಯಾವಾಗಲೇ ಮಾರಿಬಿಡ್ತೇವೆ ಸರ್. ನಮ್ಮದು ಕರಾವಳಿ ಭಾಗದಲ್ಲಿ ಮರದ ಗಾಣದ ಮಿಲ್ಗಳೇ ಇರಲಿಲ್ಲ. ಹಾಂ, ನಾವೇ ಇಲ್ಲಿ ಸ್ಟಾರ್ಟ್ ಮಾಡಿರೋದು. ಇದು ಬಾದಾಮಿ ಎಣ್ಣೆ ಸರ್. ಇದು ನಾವು ಜಾಸ್ತಿ ಮಾಡಲ್ಲ ಸರ್, ಹೇಗೆ ಖಾಲಿ ಆಗುತ್ತೆ ಹಾಗೆ ಮಾಡ್ತಾ ಇರೋದು. ಯಾಕೆ ಫ್ರೆಶ್ ಕೊಡಬೇಕಂತ ಏನು ಇರುತ್ತೆ, ಆವಾಗ ನಾವು ಜಾಸ್ತಿ ಮಾಡಿಟ್ರೆ ಅದು ಮತ್ತೆ ಸೇಲ್ ಆಗದಿದ್ದರೆ ಮತ್ತೆ ಫ್ರೆಶ್ನೆಸ್ ಹೋಗುತ್ತೆ ಅದರದ್ದು. ಕೊಬ್ಬರಿ ನಮ್ಮದು ಉಡುಪಿಯಲ್ಲಿ ಕೊಬ್ಬರಿ ಅಂದರೆ ಬಲಿಷ್ಠ ಬಲಿತವಾದ ಬಲಿಷ್ಠ ಕೊಬ್ಬರಿ ಇದು. ಇದರ ಪರಿಮಳ ಕೂಡ ಹಾಗೆ, ಇದು ಎಣ್ಣೆ ಸ್ಪೆಷಲ್. ಮತ್ತು ವಿಚಾರ ಏನಂತೇಳಿ ನಾವು ಮಾಡುವ ವಿಧಾನ ಕೂಡ ಹಾಗೆ, ಬೇರೆಯವರಂಗಲ್ಲ. ನಮ್ಮ ಉಡುಪಿಯಲ್ಲಿ ಏನಂತೇಳಿದರೆ ಕೊಬ್ಬರಿ ಎಣ್ಣೆನೇ ನಮ್ಮ ಮುಖ್ಯ ಕಾಯಕ. ಎಲ್ಲ ಬೆ ಮನೆಯಲ್ಲಿ ತಿನ್ನಲಿಕ್ಕೂ ಕೂಡ ಅದೇ ಬೇಕು ನಮಗೆ, ಕೂದಲಿಗೆ ಹಾಕ್ಲಿಕ್ಕೂ ಅದಕ್ಕೆ ಇದಕ್ಕೆ ಎಲ್ಲ ನಮಗೆ ಕೊಬ್ಬರಿ ಎಣ್ಣೆನೇ ಮನೆಯಲ್ಲಿ, ಬೇರೆ ಎಣ್ಣೆ ಇಡುವುದೇ ಇಲ್ಲ ನಾವು. ಅದು ಒಂದು ಲೀಟ್ರಿನ ಬಾಟ್ಲ್ ಬರುತ್ತೆ, ಎರಡು ಲೀಟ್ರಿನ ಕ್ಯಾನ್ ಇದೆ. ಆದರೆ ನಾವು ಕೊರಿಯರ್ ಮಾಡುವಾಗ ಒಂದು ಲೀಟ್ರ್ ಬಾಟ್ಲ್ ಮಾತ್ರ ಮಾಡೋದು ಸರ್, ಮತ್ತು ಯಾವುದು ಮಾಡೋದಿಲ್ಲ. ಲೈವ್ ಆಗಿ ಇಲ್ಲಿ ಬಂದು ಕೊಂಡೋಗುವವರಿಗೆ ಎರಡು ಲೀಟ್ರಿನ ಕ್ಯಾನ್, ಐದು ಲೀಟ್ರಿನ ಕ್ಯಾನ್ ಎಲ್ಲ ಕೊಡ್ತೇವೆ. ಕಪ್ಪೆಟ್ಟು ಅಂತ ಅಂಬಲ್ಪಾಡಿ ಹೈವೇಯಲ್ಲಿ ಇದೆ ನಿಮಗೆ. ಮಂಗಳೂರಿಂದ ಕುಂದಾಪುರ ಹೋಗುವಾಗ ಹೈವೇಯಲ್ಲಿ ಉಡುಪಿ ಗೋಪುರದ ಹತ್ತಿರ, ಉಡುಪಿಗೆ ಎಂಟ್ರೆನ್ಸ್ ಗೋಪುರ ಏನಿದೆ ಅದರ ಹತ್ತಿರ ಇದೆ ಸರ್. ಸರ್ ನಮಗೆ ಉದ್ಯೋಗ ಅಂತ ಬೇಕಿತ್ತು, ಹಾಗೆ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇತ್ತು, ಜನರಿಗೆಲ್ಲ ಇದರ ಬಗ್ಗೆ ಭಾಳ ಅವೇರ್ನೆಸ್ ಇತ್ತು ಹೆಲ್ತ್ ಬಗ್ಗೆ. ಹಾಗೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಕೋಲ್ಡ್ ಪ್ರೊಸೆಸ್ಸಲ್ಲಿ ಬರುತ್ತೆ, ಮತ್ತು ನಾವು ಲೈವ್ ಮಾಡ್ತೇವೆ. ಎಲ್ಲ ಬೀಜ ಏನು, ಅದಕ್ಕೆ ಯಾವ ರೀತಿಯ ಸೀಡ್ಸ್ ಎಲ್ಲ ಬೇಕು ಅದೆಲ್ಲ ನಾವು ಸೆಲೆಕ್ಟೆಡ್ ಬೀಜಗಳನ್ನು ಹಾಕೋದಿಲ್ಲಿ ಸರ್. ಕೋಲ್ಡ್ ಪ್ರೊಸೆಸ್ ಮಾಡೋದು ಅಂತ ಹೇಳಿದ್ರೆ ಎಣ್ಣೆ ಬಿಸಿ ಆಗ್ತದೆ. ಕೋಲ್ಡ್ ಪ್ರೊಸೆಸ್ ಮಾಡುವ ಕಾರಣ ಬಿಸಿ ಆಗದೆ ಅದರಲ್ಲಿರುವ ಯಾವ ಸತ್ವ ಇರುತ್ತೆ ಅದು ಹಾಗೆ ಇರುತ್ತೆ ಸರ್. ರಿಫೈನ್ಡ್ ಆಯಿಲ್ ಅಂತ ಹೇಳಿದ್ರೆ ಆ್ಯಕ್ಚುಲಿ ಬೀಜ ಹಾಕೋದೇ ಕಡಿಮೆ, ಆ ಪ್ರೊಸೆಸ್ ಮಾತ್ರ ರಿಫೈನ್ಡ್. ಅದು ಪೆಟ್ರೋಲ್ ಹೇಗೆ ಮಾಡ್ತಾರೆ ಹಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ ಸರ್, ಆದರೆ ಅದು ಬೀಜ ಹಾಕದೆ ಮಾಡುವ ಎಣ್ಣೆ ಅಂತ ನಾನು ಹೇಳ್ತೇನೆ ಸರ್. ಒಂದು ಅದರಲ್ಲಿ ಎರಡು ವಿಚಾರ ಇದೆ. ಒಂದು ಏನಂತ ಹೇಳಿದ್ರೆ ಅವೇರ್ನೆಸ್ ಇಲ್ಲ ಜನರಿಗೆ, ಗೊತ್ತಿಲ್ಲ ಪಾಪ ಅದು ಹಾಳ ಅಂತ ಗೊತ್ತಿಲ್ಲ. ಎರಡನೇದು ಬಜೆಟ್. ಬಜೆಟ್ ಏನಿದೆ ಪಾಪ ನೂರಿಪ್ಪತ್ತು ರೂಪಾಯಿ ನೂರು ರೂಪಾಯಿಗೆಲ್ಲ ಕೊಡ್ತಾರೆ, ಅದಕ್ಕೆ ಖರ್ಚು ಕಡಿಮೆ ಆಗುತ್ತೆ ಅಂತ ತಗೊಳ್ತಾರೆ. ಅದು ತಿಂದು ಮತ್ತೆ ರೋಗಗಳು ಬಂದ ನಂತರ ಗೊತ್ತಾಗುತ್ತೆ ಗಾಣದೆಣ್ಣೆ ತಿನ್ಬೇಕಂತೇಳಿ. ಅವಾಗ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ. ಇವಾಗ ಡಾಕ್ಟ್ರು ಕೂಡ ಗಾಣದೆಣ್ಣೆ ತಿನ್ನಿ ಅಂತ ಹೇಳೋದು ಸರ್. ಅದೇ ಈ ಕೊರೋನಾ ಬಂದ ನಂತರ ಜನರೆಲ್ಲ ಹೆಲ್ತ್ ಕಾನ್ಷಿಯಸ್ ಆಗಿದ್ದಾರೆ, ಹಣ ಉಂಟು ತಿನ್ಲಿಕ್ಕಿಲ್ಲ, ಆ ರೀತಿ ಆಗಿದೆ. ಹಾಗೆ ಹುಡುಕ್ತಾರೆ ಎಲ್ಲಿ ಎಲ್ಲಿ ಒಳ್ಳೆ ಸಿಗುತ್ತೆ ಅಂತೇಳಿ. ಸರ್ ನಾವು ಹೋಟೆಲ್ ಇಂಡಸ್ಟ್ರಿಯಿಂದ ಬಂದಿರೋದು. ನಾವು ಅಲ್ಲಿಂದ ಇಲ್ಲಿ ಬರಲಿಕ್ಕೆ ಕಾರಣ ಅಂತೇಳಿ ಕೊರೋನಾದಲ್ಲೆಲ್ಲ ಹೋಟ್ಲೆಲ್ಲ ಬಂದಾಯ್ತು ಸರ್. ಆವಾಗ ಹೂ ನಮ್ಮದು ಇದು ಮಾತೃಭೂಮಿ, ಇದು ನಾವು ಇಲ್ಲೇ ಹುಟ್ಟಿರೋದು ನಾವು. ಹಾಂ, ಇಲ್ಲೇ ಹುಟ್ಟಿರೋ ಕಾರಣ ಇಲ್ಲಿಗೆ ಬಂದು ಏನಾದರೂ ಮಾಡ್ಬೇಕಂತೇಳಿ ನಮಗೆ ಸಪೋರ್ಟ್ ಸಿಗುವುದೇ ಇಲ್ಲಿ ಜಾಸ್ತಿ ಕಾಣುವುದೇ ತೆಂಗಿನ ಮರಗಳು. ಅದರಿಂದಲೇ ನಮಗೆ ಯಾರೋ ಐಡಿಯಾ ಎಲ್ಲ ಕೊಟ್ಟರು, ಗಾಣ ಮಾಡು, ಕಬ್ಬಿಣದ ಗಾಣ ಅಂತ ಯೋಚನೆ ಮಾಡಿ ಮತ್ತೆ ಮರದ ಗಾಣದ ಐಡಿಯಾ ಬಂತು. ಉಡುಪಿಯ ಕೊಬ್ಬರಿ ಅಂದ್ರೇ ಅದು ಬಹಳ ಫೇಮಸ್, ಅದು ವರ್ಲ್ಡ್ ಫೇಮಸ್ ಅಂತ ಹೇಳ್ಬೋದು. ಯಾಕಂತೇಳಿದ್ರೆ ಇಲ್ಲಿಯ ಕೊಬ್ಬರಿಗೆ ಆ ಎಣ್ಣೆ ಏನಿದೆ ಬಹಳ ಸ್ವಾದ ಇರುತ್ತೆ ಅದರಲ್ಲಿ ಎಣ್ಣೆ. ಈಗ ನೀವು ನೋಡಿ ಆಲ್ ಓವರ್ ಇಂಡಿಯಾದಿಂದ ನಮಗೆ ಆರ್ಡರ್ ಬರುತ್ತೆ, ಕೊಬ್ಬರಿ ಎಣ್ಣೆಗೆ ಬರೋದು. ಶೇಂಗಾ ಎಣ್ಣೆ ಎಲ್ಲ ಕೇಳ್ತಾರೆ, ಅದು ನಮ್ಮ ಮೇಲೆ ಭರವಸೆ ಇಲ್ಲ. ಆದರೆ ಕೊಬ್ಬರಿ ಎಣ್ಣೆಗೆ ಸ್ಪೆಷಲ್ ಆರ್ಡರ್ ಬರುತ್ತೆ. ಯಾಕಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ ಇಲ್ಲಿ ಬಹಳ ಫೇಮಸ್ ಸರ್. ಇಲ್ಲಿ ನೀವು ನೋಡಿ, ಬೆಂಗಳೂರಿಂದ ಬರ್ತಾರೆ, ಇಲ್ಲಾಂದರೆ ಯಾವ ಊರಿಂದ ಬಂದು ಕೂಡ ಅವರು ಇಲ್ಲಿಂದ ಬರುವಾಗ ಒಂದು ಲೀಟ್ರ್ ಆದರೂ ಕೊಬ್ಬರಿ ಎಣ್ಣೆ ಕೊಂಡೋಗಲೇಬೇಕು. ನಮ್ಮದು ವಾಟ್ಸಪ್ ನಂಬರ್ ಇದೆ, ಆ ವಾಟ್ಸಪ್ ನಂಬರಿಗೆ ಏನು ಬೇಕಂತ ಬರೆದು ಅಡ್ರೆಸ್ ಹಾಕಿ ಪ್ಯಾಕ್ ಮಾಡಿ ಬಿಲ್ ಹಾಕ್ತೇವೆ. ಬಿಲ್ ಒಂದು ಪೇಮೆಂಟ್ ಮಾಡಿ ಒಂದು ಸ್ಕ್ರೀನ್ಶಾಟ್ ಹಾಕಿದೆ, ನಾವು ಕೊರಿಯರ್ ಮಾಡಿ ಮನೆಗೆ ಬರುವಂಗೆ ಮಾಡಿದ್ದೇವೆ. ಕಡಿಮೆ ರೇಟ್ ಕೂಡ ಕಡಿಮೆ ನಮ್ಮದು. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಈ ರೀತಿ ಕೆಲಸ ಮಾಡುವ ಕಾರಣ ನಮಗೆ ಮೇಂಟೆನೆನ್ಸ್ ಕಾಸ್ಟ್ ಎಲ್ಲ ಕಡಿಮೆ ಬರುತ್ತೆ ಸರ್. ಕೊಬ್ಬರಿ, ಎಳ್ಳು, ಶೇಂಗಾ, ಸಾಸಿವೆ, ಬಾದಾಮ್ ಮತ್ತು ಸನ್ಫ್ಲವರ್, ಸ್ಯಾಫ್ಲವರ್ ಮತ್ತು ಕ್ಯಾಸ್ಟರ್ ಆಯಿಲ್, ಈ ಎಂಟು ಬಗೆಯ ಎಣ್ಣೆಗಳಿವೆ. ಅದರಲ್ಲಿ ಎರಡು ನಾವು ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಏನಿದೆ ಅದನ್ನು ನಾವು ಹಾಟ್ ಪ್ರೆಸ್ಸಲ್ಲಿ ಕೂಡ ಮಾಡ್ತೇವೆ. ಯಾರು ಕೂಡ ಆರ್ಡ್ರ್ ಕೊಟ್ಟಾಗ ಏನು ಮಾಡ್ತೇವೆ, ನಮ್ಮದು ಈ ರೀತಿ ಪ್ಯಾಕ್ ಬರುತ್ತೆ, ಎರಡರದ್ದು ಪ್ಯಾಕ್ ಬರುತ್ತೆ, ನಾಲ್ಕರದ್ದು ಪ್ಯಾಕ್ ಇರುತ್ತೆ, ಆರರದ್ದು ಇರುತ್ತೆ, ಹನ್ನೆರಡರ ಪ್ಯಾಕ್ ಇರುತ್ತೆ. ಈ ರೀತಿ ಪ್ಯಾಕ್ ಮಾಡಿ ನಾವು ಕೊರಿಯರ್ ಮುಖಾಂತರ ಮನೆ ಮನೆಗೆ ತಲುಪಿಸೋ ಕೆಲಸ ಮಾಡ್ತೇವೆ.
All over Karnataka delivery ಇದೆಯಾ?
All over India all over India delivery ಇದೆ ಸರ್. ಮಂಗಳೂರಿಂದ ಬರುವಾಗ ಉಡುಪಿ ಎಂಟ್ರೆನ್ಸ್ ಮೇನ್ ಗೋಪುರ ಏನಿದೆ ಅಲ್ಲಿಂದ ಅದೇ ಹೈವೇಯಲ್ಲಿ ನಾವು ಸ್ವಲ್ಪ ಮುಂದೆ ಲೆಫ್ಟ್ ಸೈಡಲ್ಲಿ ಇದ್ದೇವೆ. ಉಡುಪಿ ಮಂಗಳೂರು ಟು ಕುಂದಾಪುರ ಹೋಗುವಾಗ ನಾವು ಲೆಫ್ಟ್ ಸೈಡಲ್ಲಿದ್ದೆ ಹೈವೇಯಲ್ಲಿ, ಉಡುಪಿಯಲ್ಲಿ ಅಂಬಲ್ಪಾಡಿ ಬರ್ತದೆ ನಮ್ಮದು.